Prajavani ಯ ಓದುಗರಿಗೂ ವೀಕ್ಷಕರಿಗೂ ವಿಶ್ವಾವಸು ನಾಮ ಸಂವತ್ಸರದ ಯುಗಾದಿಯ ಶುಭಾಶಯಗಳು. ಎಲ್ಲರೂ ಕೂಡ ಕಾತುರರಾಗಿರುವ ರಾಶಿ ಭವಿಷ್ಯ ಇದನ್ನು ಕೇಳುವ ಕಾಲ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಯುಗಾದಿಯ ಫಲ ಹೇಗಿದೆ ಅಂತ ನಾವು ನೋಡಿದರೆ, ಇದುವರೆಗೆ ಶನಿ ಲಾಭಸ್ಥಾನದಲ್ಲಿದ್ದ, ತಾವು ಅತ್ಯಂತ ಒಳ್ಳೊಳ್ಳೆಯ ಕಾರ್ಯಗಳನ್ನು ಮಾಡಿದ್ದಿರಿ, ಲಾಭದಾಯಕವಾದಂತಹ ಉದ್ದಿಮೆಯನ್ನು ಮುನ್ನಡೆಸಿದ್ರಿ. ಆದರೆ ಈ ವರ್ಷ ಹಾಗಿಲ್ಲ. ಜೊತೆಗೆ ಅದಕ್ಕಿಂತ ವಿಶೇಷವಾಗಿ ನಿಮಗೆ ಬಾಧಿಸುವಂಥದ್ದು ವ್ಯಯಸ್ಥಾನದಲ್ಲಿ ಷಡ್ಗ್ರಹ ಯೋಗ. ಅಂದರೆ ಯುಗಾದಿಯ ಹಿಂದಿನ ದಿವಸದ ಅಮಾವಾಸ್ಯೆಯ ದಿವಸ ಒಂದು ಷಡ್ಗ್ರಹ ಯೋಗ ಮೀನರಾಶಿಯಲ್ಲಿ ಉಂಟಾಗುವುದರಿಂದ ಅದರ ಪರಿಣಾಮ ಸ್ವಲ್ಪ ವಿಪರೀತವಾಗಿದೆ. ಯಾರೆಲ್ಲ ಗ್ರಹರು ಅಲ್ಲಿ ಸ್ಥಿತರಾಗಿರ್ತಾರೆ ಅಂತ ನೋಡಿದರೆ ರವಿಚಂದ್ರ, ಬುಧ, ಶುಕ್ರ ಹಾಗೂ ಶನಿ ರಾಹು ಇವರು ಪರಸ್ಪರ ವಿರೋಧಾಭಾಸವನ್ನು ಉಳ್ಳಂತಹ ಗ್ರಹರು ಅಲ್ಲಿ ಏಕತ್ರ ಸಮ್ಮಿಳಿತಗೊಂಡು ಇದರ ಪ್ರಭಾವ ನಿಮ್ಮ ರಾಶಿಯ ಮೇಲಾಗತ್ತೆ. ಅದು ಹೇಗಿರುತ್ತೆ ಅಂತ ಹೇಳಿದರೆ, ಮೊದಲಿಗೆ ಅಶುಭವನ್ನು ಹೇಳಬಾರದು ಎನ್ನುವ ಉದ್ದೇಶದಿಂದ ಮೇಷರಾಶಿಯವರಿಗೆ ವ್ಯಯದ ರವಿಯ ಕಾರಣದಿಂದ ವ್ಯಾಪಾರದಲ್ಲಿ ವೃದ್ಧಿ ಇದೆ. ಇದನ್ನು ನೀವು ಗಮನಿಸಬೇಕು. ಕೇವಲ ವ್ಯಾಪಾರದಲ್ಲಿ ನಿಮಗೆ ಅಭಿವೃದ್ಧಿ ಇದೆ, ಶುಭ ಫಲ ಅಲ್ಲಿ ಕಾಣಿಸಬಹುದು. ಆದರೆ ಅಷ್ಟೇ ವ್ಯಯವನ್ನು ಚಂದ್ರ ಕೊಡ್ತಾ ಇದ್ದಾನೆ. ಹಾಗೂ ಶತ್ರುಬಾಧೆಯಿಂದ ಅನೇಕ ರೀತಿಯಲ್ಲಿ ನೀವು ಹಿಂಸೆಗೆ ಒಳಗಾಗುವಂತಹ ಕಾಲ ಇದು. ಬುಧ ಕೊಡುವಂತಹ ಯೋಗ ಫಲ. ಎಷ್ಟೇ ಸುಖ ಸೌಲಭ್ಯಗಳು ಇದ್ದರೂ ಕೂಡ ನಿಮಗದು ಯಾವುದು ಅನುಭವಕ್ಕೆ ಬಾರದ ರೀತಿಯಲ್ಲಿ ಒಂದು ಪೀಡೆ ನಿಮ್ಮನ್ನು ಆವರಿಸ್ತದೆ. ಇನ್ನು ಶುಕ್ರ ವ್ಯಯಸ್ಥಾನದಲ್ಲಿ ಇರುವುದರಿಂದ ಅರ್ಥಪ್ರಾಪ್ತಿಯಾಗತ್ತೆ. ನಿಮಗೆ ಬೇಕಂತ ಹೇಳಿದಾಗ ಹಣ ಒದಗುತ್ತೆ, ಆದ್ದರಿಂದ ಚಿಂತೆ ಬೇಡ. ಆದರೆ ತುಂಬ ಗಂಭೀರವಾಗಿಯೂ ಹಾಗೂ ಗಮನಿಸಲೇಬೇಕಾದ ಒಂದು ಅಂಶ ಯಾವುದು ಕೇಳಿದರೆ, ವ್ಯಯಸ್ಥಾನಕ್ಕೆ ಶನಿಯ ಆಗಮನ ಆಗುತ್ತಾ ಇದೆ. ಅಂದರೆ 7.5 ಪ್ರಾರಂಭದ ಹಂತದಲ್ಲಿ ನೀವಿದ್ದೀರಿ. ಇನ್ನು ಮುಂದೆ 7.5 ವರ್ಷ ಶನಿ ನಿಮ್ಮನ್ನು ಆಳ್ತಾನೆ. ಯಾವ ರೀತಿಯಲ್ಲಿ ಅವನು ಈಗ ಆಳ್ತಾನೆ ಕೇಳಿದರೆ, ಮಾನಹಾನಿಂಚ ಸಂಚಾರಂ ಕೃಷಿಭೋಜನ ಮಲ್ಪಶಃ ನಿತ್ಯ ಸಂವಾದ ದಾರಿದ್ರ್ಯಂ ದ್ವಾದಶಸ್ಥೋ ಯದಾ ಶನಿಹಿ ಅಂತ ಶಾಸ್ತ್ರಕಾರರು ಹೇಳ್ತಾರೆ. ಮಾನಹಾನಿ ಹಾಗೂ ಸದಾ ಸಂಚಾರ. ನೋಡಿ, ಈ ಸಂಚಾರದಿಂದ ಯಾವುದೇ ಪ್ರಯೋಜನ ಇಲ್ಲ, ಸುಮ್ಮನೆ ಸಂಚಾರವನ್ನು ಮಾಡ್ತಾ ಇರ್ತೀರಿ. ಹಾಗೆ ಕೃಷಿ ಕಾರ್ಯವನ್ನು ಮಾಡುವವರಿಗೆ ಅಲ್ಪ ಲಾಭವೇ ಹೊರತಾಗಿ ನಿರೀಕ್ಷಿತವಾದಂತಹ ಲಾಭ ಅಲ್ಲಿ ಬಂದು ಒದಗುವುದಿಲ್ಲ. ಹಾಗೆ ಭೋಜನವೂ ಕೂಡ ಕಾಲಕ್ಕೆ ಸರಿಯಾಗಿ ಊಟವನ್ನು ಮಾಡುವಂತಹ ಯೋಗವನ್ನು ಕಳ್ಕೊಳ್ತೀರಿ. ಅಕಾಲದಲ್ಲಿ ಭೋಜನವನ್ನು ಮಾಡುವಂತಹ ಯೋಗ. ನಿತ್ಯವೂ ಸಂವಾದವನ್ನು ಮಾಡುತ್ತಾ ಎಲ್ಲರೊಂದಿಗೆ ಜಗಳವನ್ನು ಮಾಡುವಂತಹ ಸ್ಥಿತಿ ಬಂದೊದಗುತ್ತದೆ. ಹಾಗೆ ದಾರಿದ್ರ್ಯದ ಅನುಭವ. ಇದಿಷ್ಟು ಶನಿ ಪ್ರಾಥಮಿಕ ಹಂತದಲ್ಲಿ ನಿಮಗೆ ವ್ಯಯಸ್ಥಾನಕ್ಕೆ ಬರುವಾಗ ಕೊಡುವಂತಹ ಯೋಗ ಫಲಗಳು. ಅಲ್ಲಿಯೇ ರಾಹು ಇರುವುದರಿಂದ ಒಂದು ದೇಹ ಪೀಡೆ ಮತ್ತು ವಿಶೇಷವಾಗಿ ಇರುವಂತಹ ವಾತಾವರಣ ಕಲುಷಿತಗೊಳ್ಳುವಂತಹ ಯೋಗ ನಿಮಗೆ ಆಗಿರುತ್ತೆ. ಇನ್ನು ಶುಭ ಫಲ ಇಲ್ಲವೇ ನಮಗೆ ಹಾಗಾದರೆ ಅಂತ ಕೇಳಿದರೆ ಇದೆ. ಮೂರನೇ ಮನೆಯಲ್ಲಿ ಕುಜಸ್ಥಿತನಾಗಿರುವುದರಿಂದ ಸ್ವಲ್ಪ ಮಟ್ಟಿನ ಧನಪ್ರಾಪ್ತಿ ಮತ್ತು ವಿಜಯ, ಇಷ್ಟಾರ್ಥ ಸಿದ್ಧಿ, ವಸ್ತ್ರ ಲಾಭವೇ ಮೊದಲಾದಂತಹ ಶುಭ ಕಾರ್ಯಗಳು ಇದ್ದಾವೆ. ಹಾಗೆ ಆಕಸ್ಮಿಕವಾಗಿ ಧನಲಾಭ ನಿಮಗೆ ಉಂಟಾಗತ್ತೆ. ಆದರೆ ಬಂದಂತಹ ಧನ ಹಾಗೆ ವ್ಯಯವಾಗಿ ಹೋಗುತ್ತೆ ಎನ್ನುವಂತಹ ಕಲ್ಪನೆಯು ನಿಮಗೆ ಸದಾ ಸರ್ವದಾ ಇರಬೇಕಾಗತ್ತೆ. ಇನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾದ್ದು ಆಹಾರವನ್ನು ಸ್ವೀಕಾರ ಮಾಡುವಾಗ. ಯಾಕೆಂದರೆ ಮೊದಲೊಮ್ಮೆ ನಾನು ಪ್ರಸ್ತಾಪ ಮಾಡಿದ್ದೇನೆ, ಅಕಾಲದಲ್ಲಿ ಭೋಜನ ಮಾಡುವಂತಹ ಯೋಗ ನಿಮಗಿದೆ ಅಂತ. ಅಷ್ಟಮದಲ್ಲಿ ಮಾಂದಿ ಸ್ಥಿತನಾಗಿರುವುದರಿಂದ ಆಹಾರದಲ್ಲಿ ದೋಷ ಉಂಟಾಗತ್ತೆ. ವಿಷಯುಕ್ತವಾದಂತಹ ಆಹಾರ ಸೇವನೆಯಿಂದ ಆರೋಗ್ಯದಲ್ಲಿ ಏರುಪೇರು ಉಂಟಾದೀತು. ಅದಕ್ಕಾಗಿ ನೀವು ಅನೇಕ ಖರ್ಚನ್ನು ಮಾಡಬೇಕಾದಂತಹ ಸ್ಥಿತಿಯು ಬಂದು ಒದಗೀತು. ಜೊತೆಗೆ ಇಡೀ ವರ್ಷದಲ್ಲಿ ಆರ್ಥಿಕವಾಗಿ ಏರುಪೇರನ್ನು ನೀವು ಕಾಣುವಂತಹದ್ದಿದೆ. ಇನ್ನು ವರ್ಷದಲ್ಲಿ ಆದಾಯ ಫಲ ಹೇಗಿದೆ ಇದನ್ನೊಮ್ಮೆ ನಾವು ಗಮನಿಸುವುದಾದರೆ, ಕೇವಲ ಆದಾಯ ಅಂದರೆ ಧನವನ್ನು ಮಾತ್ರ ಗ್ರಹಿಸಿಕೂಡದು. ಆರೋಗ್ಯ ಮತ್ತು ಧನ ಹಾಗೂ ಆಯುಸ್ಸು ಮತ್ತು ವಿದ್ಯೆ, ಈ ನಾಲ್ಕನ್ನು ಒಟ್ಟು ಮಾಡಿ 15 ಭಾಗ ಅಂತ ಇಟ್ಟುಕೊಂಡ್ರೆ ಆ 15ರಲ್ಲಿ 2 ಭಾಗ ಮಾತ್ರ ನಿಮಗೆ ಆದಾಯ. ವ್ಯಯ ಎಷ್ಟು ಕೇಳಿದರೆ 15ಕ್ಕೆ 14 ವ್ಯಯ. ಈ ರೀತಿಯಾಗಿ ಮೇಷರಾಶಿಯವರ ಆದಾಯ ಮತ್ತು ವ್ಯಯ ಇರುತ್ತದೆ. ಹಾಗಾಗಿ ಹೂಡಿಕೆಯಲ್ಲಾಗಲಿ ಅಥವಾ ನೀವು ಬೇರೆ ವ್ಯವಹಾರಗಳನ್ನು ಮಾಡಬೇಕಾದಲ್ಲಿ ಎಚ್ಚರಿಕೆಯನ್ನು ವಹಿಸುವುದು ಒಳ್ಳೆಯದು. ಇನ್ನು ಮೂರು ಗ್ರಹರು ಲತ್ತಾಫಲವನ್ನು ಕೊಡ್ತಾರೆ, ಅಂದರೆ ಅವರು ಹೊಡೆತವನ್ನು ಕೊಡ್ತಾರೆ. ಯಾವ ಕಾಲದಲ್ಲಿ ಕೊಡ್ತಾರೆ ಇದನ್ನು ನಾವು ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿದಾಗ, ಅಶ್ವಿನಿ ನಕ್ಷತ್ರದವರಿಗೆ 19/11/2025ರಿಂದ 2/12/2025ರವರೆಗೂ, ಭರಣಿ ನಕ್ಷತ್ರದವರೆಗೆ 2/12/2025ರಿಂದ 15/12/2025ರವರೆಗೂ, ಕೃತ್ತಿಕಾ ನಕ್ಷತ್ರ ಮೇಷರಾಶಿಯವರಿಗೆ 15/12/2025ರಿಂದ 28/12/2025, ಇದು ರವಿಲತ್ತಾ ಕಾಲ ಎನ್ನುವುದಾಗಿ. ಇದರ ಫಲ ಹೇಗಿರುತ್ತೆ ಅಂದರೆ, ಸರ್ಕಾರದಿಂದ ತೊಂದರೆ, ಅಧಿಕಾರಿ ವರ್ಗದವರಿಂದ ಪೀಡೆ ಮತ್ತು ತಂದೆಗೆ ಸಂಕಷ್ಟ. ಇದಿಷ್ಟು ಮೇಷರಾಶಿಯವರಿಗೆ ಒದಗಬಹುದಾದ ರವಿಲತ್ತಾ ಕಾಲ ಫಲ. ಇದಕ್ಕೆ ಪರಿಹಾರ ಆದಿತ್ಯ ಹೃದಯ ಪಠನ ಎನ್ನುವುದು ಅತ್ಯಂತ ಸೂಕ್ತ ಪರಿಹಾರ. ಇನ್ನು ಶುಕ್ರಲತ್ತಾ ಕಾಲವೂ ಇದೆ. ಅದು ಯಾವಾಗ ಅಂದರೆ 20/7/2025ರಿಂದ 31/7/2025 ಅಶ್ವಿನಿ ನಕ್ಷತ್ರದವರಿಗೆ, 31/7/25ರಿಂದ 18/8/25ರವರೆಗೆ ಭರಣಿ ನಕ್ಷತ್ರದವರೆಗೆ, 18/8/2025ರಿಂದ 23/8/25ರವರೆಗೆ ಕೃತ್ತಿಕಾ ನಕ್ಷತ್ರ ಮೇಷರಾಶಿಯವರಿಗೆ. ಇದು ಶುಕ್ರಲತ್ತ. ಇದರಲ್ಲಿ ನಿಮ್ಮ ನಿಮ್ಮ ಸಂಗಾತಿಗಳಿಗೆ ಪೀಡೆ ಒದಗುವಂಥದ್ದು, ದಾಂಪತ್ಯದಲ್ಲಿ ಕಲಹ, ಇದು ಸಂಭವ ಇದೆ. ಇದಕ್ಕೆ ಸೂಕ್ತ ಪರಿಹಾರ ಗೋಸೇವೆಯನ್ನು ಮಾಡುವಂಥದ್ದು, ಅನುಕೂಲ ಇದ್ದವರು ರಜತವನ್ನು ಅಂದರೆ ಬೆಳ್ಳಿಯನ್ನು ದಾನ ಮಾಡುವಂಥದ್ದು. ಇನ್ನು ವರ್ಷ ಪೂರ್ತಿಯಾಗಿ 20/7/2025ರಿಂದ ಮುಂದಿನ ಯುಗಾದಿಯವರೆಗೂ ಕೂಡ ಕೃತಿಕಾ ನಕ್ಷತ್ರ ಮೇಷರಾಶಿಯವರಿಗೆ ಕೇತುಲತ್ತ ಕಾಲ ಇದೆ. ಇದರಿಂದ ವಿಷಜಂತು ಬಾಧೆ ಉಂಟಾದೀತು. ಹಾಗೆ ಕುಗ್ರಾಮ ವಾಸ, ನಿಮಗೆ ಇಷ್ಟವಿಲ್ಲದ ಊರಿಗೆ ಹೋಗಿ ವಾಸ ಮಾಡುವಂತಹ ಯೋಗ ಫಲವು ಪ್ರಾಪ್ತಿಯಾಗಬಹುದು. ಇದಕ್ಕೆ ಸೂಕ್ತ ಪರಿಹಾರ ನಕ್ಷತ್ರ ಶಾಂತಿ, ಕೃತಿಕಾ ನಕ್ಷತ್ರ ಶಾಂತಿಯನ್ನು ಮಾಡಿಕೊಳ್ಳುವಂಥದ್ದು. ಅಶ್ವಿನಿ, ಭರಣಿ ಮತ್ತು ಕೃತಿಕಾ ಈ ಮೂರೂ ನಕ್ಷತ್ರಗಳನ್ನು ಒಳಗೊಂಡಂತಹ ಮೇಷರಾಶಿಯವರಿಗೆ ಇಡೀ ವರ್ಷದಲ್ಲಿ ಮಾಡಬಹುದಾದ ಒಂದು ಪರಿಹಾರ ಮಾರ್ಗ ಯಾವುದು ಅಂದರೆ, ಅವರವರ ಐಚ್ಛಿಕವಾದಂತಹ ದೇವತಾ ಆರಾಧನೆಯನ್ನು ಮಾಡಬಹುದು. ಯಾವೆಲ್ಲ ದೇವತೆಗಳು ಅಂದರೆ ಆದಿತ್ಯ ಅಂದರೆ ಸೂರ್ಯ, ನರಸಿಂಹ, ಶ್ರೀ ಚಕ್ರೇಶ್ವರಿ ಮತ್ತು ಕಾಲಭೈರವ ಹಾಗೂ ಧೂಮಾವತಿ ಮತ್ತು ಚೌಡೇಶ್ವರಿ. ಈ ರೀತಿಯಾಗಿ ಶಕ್ತಿ ದೇವತೆಗಳನ್ನು ಒಳಗೊಂಡಂತಹ ದೇವತಾರಾಧನೆಯಿಂದ ಮೇಷರಾಶಿಯವರು ನಿಮಗಿರುವಂತಹ ಎಲ್ಲ ಅನಿಷ್ಟ ಫಲಗಳನ್ನು ನಿವಾರಣೆ ಮಾಡಿಕೊಂಡು ಇಷ್ಟಾರ್ಥವನ್ನು ಸಿದ್ಧಿ ಮಾಡಿಕೊಳ್ಳಬಹುದು. ಮತ್ತೊಮ್ಮೆ ಮೇಷರಾಶಿಯವರಿಗೆ ವಿಶ್ವಾವಸು ನಾಮ ಸಂವತ್ಸರದ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದಗಳು.